ಪದೇ ಪದೇ ಸಂಭವಿಸುತ್ತಿರುವ ಸ್ಫೋಟ ಪ್ರಕರಣಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಮೋಳಕೇರಾದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಶಾಸಕ ಮನವಿ. ಪದೇ ಪದೇ ಸಂಭವಿಸುತ್ತಿರುವ ಸ್ಫೋಟ ಪ್ರಕರಣಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಎಂದು ಶಾಸಕ ಡಾ. ಸಿದ್ದು ಪಾಟೀಲ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ ಭಾನುವಾರ ಮಧ್ಯಾಹ್ನ 12ಕ್ಕೆ ಮನವಿ ಮಾಡಿದರು. ತಾಲೂಕಿನ ಮೋಳಕೇರಾ ಗ್ರಾಮದಲ್ಲಿ ಸಂಭವಿಸಿದ ಸ್ಫೋಟದ ಪ್ರಕರಣ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಉಸ್ತುವಾರಿ ಮಂತ್ರಿಯವರ ಎದುರಿಗೆ ವಸ್ತುಸ್ಥಿತಿಯ ಚಿತ್ರಣವನ್ನು ವಿವರಿಸಿದರು. ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಎಂಎಲ್ಸಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಹಂತದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಸಂತ್ರಸ್ತರ ಸಂಬಂಧಿಕರ ಜೊತೆ ಸಚಿವ ಈಶ್ವರ್ ಖಂಡ್ರೆ ಅವರು ಚರ್ಚಿಸಿದರು.
ಡಿಪಾರ್ಟ್ಮೆಂಟ್ದವರು ತಾವು ಬಂದಿದ್ರೆ ಅವರು ಕೂಡ ಬಂದು ಹೋಗಿದ್ರು ಸರ್. ಅಂದ್ರೆ ಈ ಕಾಸ್ ಎದ್ರ ಸಲಕಿಂದ ಆಗ್ತಾ ಇದೆ, ಏನ್ ಆಗ್ತಾ ಇದೆ ಅಂತ ಇದು ತಿಳ್ಕೊಂಡ್ರೆ ಆಗ್ತಾ, ಮತ್ತೆ ಮುಂದೆ ಪದೇ ಪದೇ ಇದೇ ತರ ಆಗ್ಬೋದು. ಈಗ ಊರವ್ರು ಹೇಳ್ತಾ ಇದ್ರೆ 5 ಸರಿ ಆಗಿದೆ ಅಂತ. ಈಗ ಅದಕ್ಕೆ ಪ್ರಿವೆನ್ಷನ್ ಏನ್ ಮಾಡ್ಬೇಕು? ಪ್ರಿವೆನ್ಷನ್ ಹೆಂಗ್ ಮಾಡ್ಬೇಕು ಸರ್ ಅದಕ್ಕೆ? ಈಗ ರಿಪೀಟೆಡ್ಲಿ
प्रॉब्लम है सर, वो रोड में है ना, रोड में उधर कुछ प्रॉब्लम है, वो रोड में चेक करना चाहिए आपको।
ರಿಪೀಟೆಡ್ಲಿ ರಿಪೀಟೆಡ್ಲಿ ಆಗ್ತಾ ಇದೆ. ಆ ಹುಡುಗಂದು ಕಾಲು ಹೋಗಿದೆ ಸರ್ ಮೊದಲ, ಅದು ಏನ್ ಕಾಸ್ ಅಂತ ಇವತ್ತಿನ ತನಕ ಅದು ದೇವರಿಗೆ ಗೊತ್ತಾಗಿಲ್ಲ. ಆ ತರ ಆಗಿದೆ. ಅಲ್ಲೇನು ಯಾವುದು ಕೂಡ ಬ್ಲಾಸ್ಟ್ ಆಗಿಲ್ಲ, ಏನು ಕೂಡ ಆಗಿಲ್ಲ.
ಮನೆ ಎಲ್ಲಿ ಬಿ ಆಗಿಲ್ರಿ, ರೋಡಿನ ಮೇಲೆ ಆಲತ್ರಿ ಸರ್.
ಮತ್ತೆ ಫಾರೆನ್ಸಿಕ್ ಹೋದ್ರೆ ಸರ್, ಫಾರೆನ್ಸಿಕ್ ನಲ್ಲಿ ಕೂಡ ಎಲ್ಲರೂ ನಮ್ದು DSP ಅವರು ಇದ್ರು. ಲಾಸ್ಟ್ ಟೈಮ್ ಇದು ಆಗಿದ್ದು ಇನ್ಸಿಡೆಂಟ್, ಚಿಕ್ಕ ಹುಡುಗ ಫಾರೆನ್ಸಿಕ್ ಬಂದಿದೆ.
ಅವ್ರು ಇದ್ದಿಲ್ಲ ಸರ್, ಅವ್ರು ಇದ್ದಿಲ್ಲ ಸರ್.
ಅಲ್ಲ, ರಿಪೋರ್ಟ್ ಇರ್ತದಲ್ಲ.
ಇಲ್ಲ, ಅವ್ರು ಇದ್ದಿಲ್ಲ ಸರ್.
ಸರ್, 5 ಸಲ ಹಿಂಗೆ ಇದೇ ತರ ಆಗ್ತಾ ಇದೆ ಯಾವಾಗ ನೋಡಿದಾಗ. ಹುಡುಗರೇನು ಹುಡುಗರು ಸಮಸ್ಯೆನೇ ರಕ್ತ ಇದೆ.
ಇನ್ನೂ ಬಂದಿಲ್ಲ ಅದು. ನಿಲ್ಲಿದೆ ಸರ್ ಅದನ್ನು. ಹುಡುಗನ ಕಾಲೇ ಹೋಗಿದೆ.
ಸರ್
ಸರ್, ಬ್ಲಾಸ್ಟ್ ಆಗಿ 40-50
ಮುಂದ್ಗಡೆ ಎದುರುಗಡೆ.
ಪಾದ ಸರ್, ಪಾದ 50, 40-50 ಫೀಟ್.
4-5 ವರ್ಷ.
4-5 ವರ್ಷ.
4-5 ವರ್ಷ.
ಬ್ಲಾಸ್ಟ್ ಆಗಿ ಕಾಲು ಅದು ಏನ್ ಚಿದಿ ಚಿದಿ ಆಗಿ 40-50 ಫೀಟ್ ದೂರ ಕಡೆ ಬಿದ್ದಿದೆ.
ಈ ಕಡೆ ಬಂದು ಚಪ್ಪಲ್ ಚೂರು ಈ ಕಡೆ ಬಂದ್ಬಿಟ್ಟಿದ್ದಾರೆ.
ಸರ್, ನೀವು ಬಂದಿದ್ರಿ?
ನಾ ಬಂದೇವ್ರ ಮನೆಗೆಲ್ಲ ಹೋಗಿ ನಾವು ನೀವೆಲ್ಲ.
ಐದು ಬಟ್ಟು ಪಾದ ಪೂರ.
ಎಲ್ಲಿ ಬೀಳ್ರಿ ಅದು ಕಾಲ?
ಇಲ್ಲಿ ಬಂದ್ ಬಿದ್ದದು.
ಈ ಕಾಲಿನ ಬಟ್ಟೆ ಇಲ್ಲಿ ಬಂದಿದೆ ಸರ್.
ಬಟ್ಟು.
ಹಾಂ ಸರ್, ಬಟ್ ಅಲ್ಲಿಂದ.
ರೋಡಿ ಮೇಲೆ ಏನ್ರ ಏನ್ರ ಅದ ಸರ್, ಮನ್ಯಾಗ ಏನಿಲ್ಲ, ಮನ್ಯಾಗ ಏನು ಚೆಕ್ ಮಾಡ್ರಿ ನೀವು ಎಲ್ಲ.
ಸರ್, ಬಟ್.
ಹಾ, ಹೌದು ಸರ್, ಕಟ್ಟಿಗೆ.
ಹಾ, ಆಗೈತೆ ಸರ್, ಆಗೈತೆ.
ಎಲ್ರಿಗೆ ಮತ್ತಾರ ಏನೋ ಹೇಳಿದ್ರೆ ಹೇಳ್ರಿ, ಕೊನೆದಾಗ ನಾವು ಮಾತಾಡ್ತೀವಿ.
ಸರ್ಕೋ ಜರ ಸರ್. ಯಾರೇ ಆगे ಜರ ಸರ್ಕೋ.